ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾನ್ನಪಿ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಮಾಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ.
ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ತತ್ವಜ್ಞಾನಿಯಾದ ವಿದುರ ಧೃತರಾಷ್ಟ್ರನಿಗೆ ತನ್ನ ಸಮೃದ್ಧವಾದ ಜ್ಞಾನವನ್ನು ಧಾರೆ ಎರೆಯುವ ಮುಖಾಂತರ ಅದ್ಭುತ ರೀತಿಯಿಂದ ಉಪದೇಶವನ್ನು ಮಾಡ್ತಾ ಇದ್ದಾನೆ. ಅದುವೇ ವಿದುರ ನೀತಿ. ಪ್ರಜಾಗರ ಪರ್ವ ರಾತ್ರಿಯಲ್ಲಿ ನಡೆದ ವಿದುರನಿಂದ ಧೃತರಾಷ್ಟ್ರನಿಗೆ ಮಾಡಿದ ಅದ್ಭುತವಾದ ಉಪದೇಶ ನಿನ್ನೆಯಿಂದ ಕೇಳುವುದಕ್ಕೆ ಆರಂಭಿಸಿದ್ದೇವೆ. ಆರ್ಯಕರ್ಮಣಿ ರಜ್ಜಂತೆ ಭೂತಿಕರ್ಮಣಿ ಕುರ್ವತೆ ಹಿತಂಚ ನಾಭ್ಯಸೂಯಂತಿ ಪಂಡಿತಾ ಭರತರ್ಷಭ. ಶ್ರೇಷ್ಠವಾದ ಕರ್ಮಗಳಲ್ಲಿ ಅನುರಕ್ತನಾಗಿ ಇರ್ತಾನೆ. ಯಾರೋ ಒಂದು ಶ್ರೇಷ್ಠವಾದ ಕರ್ಮಗಳು, ಗುಣವಂತವಾದ ಕರ್ಮಗಳು, ಗುಣಭೂಯಿಷ್ಠವಾದ ಕರ್ಮಗಳು, ಶಾಸ್ತ್ರದಲ್ಲಿ ವಿಹಿಸಲ್ಪಟ್ಟಂತಹ ಕರ್ಮಗಳು, ನನ್ನ ಕುಲಾಚಾರದಲ್ಲಿ ಬಂದಂತಹ ಕರ್ಮಗಳು, ದೇವತೆಗಳು, ಗುರುಗಳು, ಹಿರಿಯರು ಹೇಳಿದ ಕರ್ಮಗಳು, ಈ ಕರ್ಮಗಳೆಲ್ಲ ಶ್ರೇಷ್ಠ ಕರ್ಮಗಳು, ಗುಣವಂತವಾದ ಕರ್ಮಗಳು ಎಂಬುದಾಗಿ ಪ್ರಸಿದ್ಧ. ಆ ಕರ್ಮಗಳನ್ನು ಮಾಡುವುದಕ್ಕಾಗಿ ಎಂಜಾಯ್ಮೆಂಟ್ ಇರಬೇಕು, ಆನಂದವನ್ನು ಅನುಭವಿಸಬೇಕು. ಇವತ್ತು ನಮಗೆ ಈ ಆರ್ಯ ಕರ್ಮಗಳಲ್ಲಿ ಆನಂದವೇ ಆಗುವುದಿಲ್ಲ. ಇದು ನಮಗಾಗಿ ಹೇಳಿದ್ದು, ಧೃತರಾಷ್ಟ್ರನಿಗೆ ಹೇಳಿದ್ದು ಒಂದು, ಧೃತರಾಷ್ಟ್ರನ ಮುಖಾಂತರ ನಮಗೆ ತಿಳಿಸಿಕೊಟ್ಟಿದ್ದು ವಿದುರ. IPL ನೋಡ್ತಾ ಇರುವಾಗ ಏನು ಇನ್ವಾಲ್ವ್ಮೆಂಟ್ ಇರುತ್ತೆ, ಎಂಜಾಯ್ಮೆಂಟ್ ಇರುತ್ತೆ. ಬಿಗ್ ಬಾಸ್ ನೋಡ್ತಾ ಇರುವಾಗ ಏನು ಇನ್ವಾಲ್ವ್ಮೆಂಟ್ ಇರುತ್ತೆ, ಯಾವ ಎಂಜಾಯ್ಮೆಂಟ್ ಇರುತ್ತೆ. ಅನೇಕ ಸೀರಿಯಲ್ಗಳು, ಸಿನಿಮಾಗಳನ್ನು ನೋಡ್ತಾ ಇರುವಾಗ ಯಾವ ತರಹದ ಒಂದು ಆನಂದವನ್ನು ಅನುಭವಿಸ್ತಾ ಇರ್ತಾನೆ, ಆ ತರಹದ ಆನಂದದ 10% ಆನಂದವೂ ಕೂಡ ಸಂಧ್ಯಾವಂದನ, ಗಾಯತ್ರಿ ಜಪ, ದೇವರ ಪೂಜೆ, ಏಕಾದಶಿ ವ್ರತ ಇತ್ಯಾದಿ ಇತ್ಯಾದಿಯಾದ ಏನು ಶ್ರೇಷ್ಠವಾದ ಕರ್ಮಗಳಿವೆ, ಆ ಕರ್ಮಗಳನ್ನು ಮಾಡ್ತಾ ಇರುವಾಗ ನಮಗೆ ಆನಂದವಾಗುವುದಿಲ್ಲ. ಯಾಕೆ? ನಾವು ಪೆದ್ದುಗಳು. ಯಾರು ಬುದ್ಧಿವಂತರಿದ್ದಾರೆ, ಆರ್ಯಕರ್ಮಣಿ ರಜ್ಜಂತೆ, ಶ್ರೇಷ್ಠವಾದ ಕರ್ಮಗಳಲ್ಲಿ ಅನುರಕ್ತರಾಗ್ತಾರೆ, ಆನಂದವನ್ನು ಅನುಭವಿಸ್ತಾರೆ.
ಭೂತಿ ಕರ್ಮಾಣಿ ಕುರ್ವತೆ, ಅತ್ಯದ್ಭುತವಾದ ಶ್ರೇಷ್ಠತಮವಾಗಿರ್ತಕ್ಕಂತಹ ಕರ್ಮಗಳನ್ನೇ ಅವರು ಮಾಡ್ತಾರೆ. ಯಾವ ಕರ್ಮವನ್ನು ಮಾಡುವುದರಿಂದ ವ್ಯಕ್ತಿತ್ವ ಬೆಳೆಯುತ್ತೆ, ಯಾವ ಕರ್ಮವನ್ನು ಮಾಡುವುದರಿಂದ ಗುರುದೇವತೆಗಳಿಗೆ ಸಂತೋಷವಾಗುತ್ತೆ, ಯಾವ ಕರ್ಮಗಳನ್ನು ಮಾಡುವುದರಿಂದ ಧರ್ಮ ಮಾಡಿದಂತೆ ಆಗತ್ತೆ, ಆ ತರಹದ ಉನ್ನತ ಮಟ್ಟದ ಕರ್ಮಗಳನ್ನೇ ಮಾಡ್ತಾರೆ. ಹಿತಂಚ ನಾಭ್ಯಸೂಯಂತಿ, ಯಾರಾದರೂ ಹಿತವನ್ನು ಹೇಳುವುದಕ್ಕೆ ಬಂದಾಗ ನನಗೆ ಅಲ್ಟಿಮೇಟ್ ಆಗಿ ಹಿತವಾಗಿರ್ತಕ್ಕಂಥ ಕರ್ಮಗಳನ್ನು ಯಾರು ಅಸೂಯೆ ಪಡುವುದಿಲ್ಲ. ಅಂಥವನನ್ನು ನಾವು ತತ್ವಜ್ಞಾನಿ, ಬುದ್ಧಿವಂತ ಅಂತ ಗುರುತಿಸಲಿಕ್ಕೆ ಅಡ್ಡಿ ಇಲ್ಲ ಧೃತರಾಷ್ಟ್ರ ಎಂಬುದಾಗಿ ಹೇಳ್ತಾ ಇದ್ದಾರೆ. ನಹೃಷ್ಯತ್ಯಾತ್ಮಸಮ್ಮಾನೇ ನಾವಮಾನೇನ ತಪ್ಯತೆ ಗಾಂಗೋ ಹೃದ ಇವಾಕ್ಷೋಭ್ಯೋ ಯಸ್ಸ ಪಂಡಿತ ಉಚ್ಯತೆ. ಯಾರಾದರೂ ನನಗೆ ಹೇ ಗೋಪಾಲ ಚಾರ್ ಅಂತ ಹೇಳ್ಬಿಟ್ರೆ ಹೇ ನನ್ನನ್ನು ಭಾರಿ ಕೊಂಡಾಡ್ತಾರೆ, ಅವನೇನ್ರಿ ಅಂತಂದ್ಬಿಟ್ರೆ ಅಯ್ಯೋ ನನಗೆ ಬೈದ್ಬಿಟ್ರಲ್ಲ ಅಂತ ಮನುಷ್ಯ ಕುಗ್ಗಿ ಹೋಗಿಬಿಡ್ತಾನೆ. ಹೀಗೆ ಹೊಗಳುವುದರಿಂದ ಯಾರು ಹಿಗ್ಗುವುದಿಲ್ಲ, ತೆಗಳುವುದರಿಂದ ಯಾರು ಕುಗ್ಗುವುದಿಲ್ಲ, ಅವನು ಪ್ರಚಂಡವಾದ ಬುದ್ಧಿವಂತ. ಯಾಕೆ ಅಂತಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ಹೊಗಳಲಿಕ್ಕೆ ಬಂದಿದ್ದಾನೆ ಅಂತಂದ್ರೆ ಇದರ್ಥ ತಂದೇನೋ ಒಂದು ಕಾರ್ಯವಾಗುವುದಿದೆ ಎಂದರ್ಥ. ಎಂದಿಗೂ ನಮಸ್ಕಾರ ಮಾಡದೇ ಇರುವವನು ಆಚಾರ್ಯ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳಿದ ಅಂತಂದ್ರೆ ಅವನಿಂದ ಏನೋ ಒಂದು ಕಾರ್ಯ ಅಪೇಕ್ಷೆ ಪಟ್ಟಿರ್ತಾನೆ ನಮ್ಮಿಂದ. ಯಾರಾದರೂ ನಮಗೆ ಬೈದಿದ್ದಾರೆ, ಅವಮಾನ ಮಾಡಿದ್ದಾರೆ ಅಂತಂದ್ರೆ ಅವನಲ್ಲಿ ಆತ್ಮಸಂತೃಪ್ತಿ ಅಂತ ಅನ್ನೋದೊಂದು ಇದ್ದೇ ಇರುತ್ತೆ, ಅವನಿಗೆ ತೃಪ್ತಿ ಆಗ್ತಾನೆ. ಆದ್ದರಿಂದಾಗಿ ಎರಡರಿಂದಲೂ ನಮಗೇನು ಲಾಭವಿಲ್ಲ. ಯಾರಾದರೂ ಹೊಗಳಿದ್ರೆ ನಮಗೆ ಲಾಭವಿಲ್ಲ, ಯಾರು ತೆಗಳಿದ್ರೂ ನಮಗೆ ಲಾಭವಿಲ್ಲ. ಅಂದಮೇಲೆ ಯಾರೋ ಹೊಗಳುವುದಕ್ಕೆ ಯಾರೋ ತೆಗಳುವುದಕ್ಕೆ ನಾನು ಹಿಗ್ಗುವುದಾಗಲಿ ಕುಗ್ಗುವುದಾಗಲಿ ಮಾಡುವುದು ಏತಕ್ಕೆ? ಹಾಗೆ ಹಿಗ್ಗುವುದು ಕುಗ್ಗುವುದು ಮಾಡ್ತಾನೆ ಅಂತಂದ್ರೆ ಅವನು ಬುದ್ಧಿವಂತನಲ್ಲ. ಧೃತರಾಷ್ಟ್ರ ಎಚ್ಚರದಲ್ಲಿ ಇಟ್ಟುಕೋ. ಗಾಂಗೋಹ್ರದ ಹಿಮಾಕ್ಷೋಭ್ಯೋ ಯಸ್ಸ ಪಂಡಿತ ಉಚ್ಯತೆ. ತತ್ವಜ್ಞ ಸರ್ವಭೂತಾನಾಂ ಯೋಗಜ್ಞ ಸರ್ವಕರ್ಮಣಾಂ ಉಪಾಯಜ್ಞೋ ಮನುಷ್ಯಾಣಾಂ ನರಃ ಪಂಡಿತ ಉಚ್ಯತೆ. ಎಲ್ಲ ಜೀವರಾಶಿಗಳಲ್ಲಿ ದೇವರು ಇದ್ದಾನೆ ಅಂತ ತಿಳಿಯಬೇಕು. ತಿಳಿದವನು ಎಲ್ಲ ಕರ್ಮಗಳನ್ನು ಮಾಡುವುದರೊಳಗೆ ಉಪಾಯವನ್ನು ತಿಳಿದವನು. ಉಪಾಯಜ್ಞ ಯಾವ ಕರ್ಮಗಳನ್ನು ಬಿಟ್ಟುಕೊಡುವುದಿಲ್ಲ.
ಉಪಾಯಶೀಲನಲ್ಲದವ ಅನೇಕ ಕರ್ಮಗಳು ಅವನ ಕೈಯಿಂದ ಬಿಟ್ಟು ಹೋಗಿಬಿಡುತ್ತೆ. ಉಪಾಯ ಮಾಡ್ತಾ ಇದ್ದರೆ ತನ್ನ ಲೌಕಿಕ ಕರ್ಮಗಳ ಜೊತೆಗೆ ತನ್ನ ಬುದ್ಧಿವಂತಿಕೆಯಿಂದ ಉಪಾಯಗಳಿಂದ ಅಲ್ಲಲ್ಲ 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 ಅಲ್ಲಲ್ಲಿ ಆಧ್ಯಾತ್ಮಿಕ ಕರ್ಮಗಳನ್ನು ಸೇರಿಸಿ ಎರಡನ್ನೂ ಮಾಡಿ ಸಾಧಿಸಿಕೊಂಡು ಬಂದವರು ಇರ್ತಾರೆ. ಇವನೇನಿದ್ದ ನೋಡು, ಜಗತ್ತಿನೊಳಗೆ ಅಪ್ರತಿಮನಾದ ಬುದ್ಧಿವಂತ. ಆದ್ದರಿಂದಾಗಿ ಲೌಕಿಕ ವ್ಯವಹಾರದಲ್ಲೇ ಇರಬೇಡ ಧೃತರಾಷ್ಟ್ರ, ಆಧ್ಯಾತ್ಮಿಕ ವ್ಯವಹಾರಗಳನ್ನು ಉಪಾಯವಂತಿಕೆಯಿಂದ ಅಲ್ಲಿ ಸೇರಿಸಿ ಮಾಡು, ನೀನು ನಿನ್ನ ಜೀವನದೊಳಗೆ ನಿನ್ನ ಸಿದ್ಧಿಯನ್ನು ಪಡೆದುಕೊಳ್ತೀಯ. ಶ್ರುತಂ ಪ್ರಜ್ಞಾನುಗತಂ ಯಸ್ಯ ಪ್ರಜ್ಞಾಚೈವ ಶ್ರುತಾನುಗ ಅಸಂಭಿನ್ನ ಆರ್ಯಮರ್ಯಾದ ಪಂಡಿತಾಖ್ಯಾಂ ಲಭೇತ ಸಹ. ಯಾರ ಬುದ್ಧಿ ಶ್ರವಣಕ್ಕೆ ಅನುಕೂಲವಾಗಿದೆ ಅಂದರೆ ನಿರಂತರವಾಗಿ ವೇದ ಶಾಸ್ತ್ರಗಳನ್ನು ಶ್ರವಣ ಮಾಡಿ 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 ಆ ಶ್ರವಣಾನುಕೂಲವಾದ ಬುದ್ಧಿ ಯಾರದ್ದಿದೆ, ಯಾರ ಶ್ರವಣ ಬುದ್ಧಿಗೆ ಅನುಕೂಲವಾಗಿದೆ ಅಂತಹ ವ್ಯಕ್ತಿ ಯಾರೋ ಜಗತ್ತಿನೊಳಗೆ ಅವನು ಮಾನ್ಯ. ಅಂದರೆ ಇದರ ಅರ್ಥವೇನು ಅಂತಂದ್ರೆ, ತಾನು ಜಡ್ಜ್ಮೆಂಟ್ಗಳನ್ನು ತೆಗೆದುಕೊಳ್ಳುತ್ತಾ ಇರುವಾಗ ತನ್ನ ಬಹುಶ್ರುತವಾದ ಅನೇಕ ದಿನಗಳಿಂದ ಶಾಸ್ತ್ರದ ಧರ್ಮಗಳನ್ನು ಶ್ರವಣವನ್ನು ಮಾಡಿ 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 ಅದರಿಂದ ಜಡ್ಜ್ಮೆಂಟನ್ನು ತೆಗೆದುಕೊಳ್ಳುವುದು, ನಿರಂತರವಾಗಿ ಶ್ರವಣ ಮಾಡಿ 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 ಜಡ್ಜ್ಮೆಂಟ್ಗಳನ್ನು ತೆಗೆದುಕೊಳ್ಳುವ ಕೌಶಲವನ್ನು ಪಡೆದುಕೊಳ್ಳುವುದು, ಇವು ಎರಡೂ ಏನಿದೆ ಬುದ್ಧಿವಂತರಲ್ಲಿ ಇರುವಂತಹದ್ದು. ಇದರ ಮೇಲೆ ಇನ್ನೊಂದು ಮಾತನ್ನು ಹೇಳ್ತಾನೆ ಬಹಳ ಸುಂದರವಾಗಿ, ಅಸಂಭಿನ್ನ ಆರ್ಯ ಮರ್ಯಾದ. ಮರ್ಯಾದೆ ಅಂತಂದ್ರೆ ಬಾರ್ಡರ್, ಇದಕ್ಕೆ ಮರ್ಯಾದೆ ಅಂತಾರೆ, ರಾಜ ಮರ್ಯಾದೆ, ದೇಶದ ಮರ್ಯಾದೆ ಇತ್ಯಾದಿಯಾಗಿ ಹೇಳ್ತಾರೆ. ಒಂದು ಸೀಮಾ, ಆ ಸೀಮಾ ಮೀರಿ ಯಾರು ಇರ್ತಾನೆ ಅಂದ್ರೆ ಅವನು ದುರಹಂಕಾರಿ ಇರ್ತಾನೆ. ಯಾರು ದುರಹಂಕಾರಿ ಎಲ್ಲವೋ, ಸಣ್ಣ ಪುಟ್ಟ ಕಾರ್ಯಗಳಿಂದ ದುರಹಂಕಾರವನ್ನು ಯಾರು ಪಡೆದುಕೊಳ್ಳುವುದಿಲ್ಲವೋ, ದುರಹಂಕಾರವನ್ನು ಯಾರು ಮಾಡುವುದಿಲ್ಲ, ಅವನು ಜಗತ್ತಿನೊಳಗೆ ಬುದ್ಧಿವಂತ. ಅರ್ಥಂ ಮಹಾಂತಮಾಸಾದ್ಯ ವಿದ್ಯಾಂ ಐಶ್ವರ್ಯಮೇವ ಚ ವಿಚರತ್ಯಸಮನ್ನದ್ಧ ಯಸ್ಸ ಪಂಡಿತ ಉಚ್ಯತೆ. ಭಾರಿ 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 ಹತ್ತಾರು ಕೋಟಿ ರೂಪಾಯಿ ಐಶ್ವರ್ಯವನ್ನು ಪಡೆದು ಅತ್ಯದ್ಭುತವಾದ ತತ್ವಜ್ಞಾನವನ್ನು ಪಡೆದುಕೊಂಡು ಐಶ್ವರ್ಯ, ಅನೇಕ ಜನರ ಮೇಲೆ ಒಡೆತನವನ್ನು ಸಂಪಾದಿಸಿಕೊಂಡು ಉನ್ಮತ್ತನಾಗಿ ಯಾರು ನಡೀತಾನೆ ಅವನು ಬುದ್ಧಿವಂತನಲ್ಲ. ವಿನಯವಂತನಾಗಿ ಯಾರು ಇರ್ತಾನೆ ಅವನು ಪ್ರಚಂಡವಾದ ಬುದ್ಧಿವಂತ. ಅವನ ವಿದ್ಯೆ, ಅವನ ತತ್ವಜ್ಞಾನ, ಅವನ ಐಶ್ವರ್ಯ, ಅವನ ಒಡೆತನ, ಇದು ಎಲ್ಲವೂ ಕೂಡ ಸಾರ್ಥಕವಾಗಬೇಕು ಅಂತಂದ್ರೆ ಅವೆಲ್ಲದಕ್ಕೂ ಒಂದು ಸೇರಿಕೊಂಡಿರ್ತಕ್ಕಂಥ ಒಂದು ಗುಚ್ಛ ಯಾವುದು? ಅದು ವಿನಯವಂತಿಕೆ. ವಿನಯವಂತಿಕೆ ಇರುವಲ್ಲಿ ಅವು ಎಲ್ಲವೂ ಸಾರ್ಥಕವಾಗತ್ತೆ. ವಿನಯವಂತಿಕೆಯನ್ನು ರೂಢಿಸಿಕೊಳ್ಳುವವ ಪ್ರಚಂಡ ಬುದ್ಧಿವಂತ. ಅಶ್ರುತಶ್ಚ ಸಮುನ್ನದ್ಧ ದರಿದ್ರಶ್ಚ ಮಹಾಮನಾಃ ಅರ್ಥಾಶ್ಚ ಅಕರ್ಮಣ ಪ್ರೇಪ್ಸು ಮೂಢ ಇತ್ಯುಚ್ಯತೆ ಬುಧೈಃ. ಅಶ್ರುತಃ ತನ್ನ ಜೀವನದೊಳಗೆ ಶಾಸ್ತ್ರವನ್ನು ಶ್ರವಣವನ್ನೇ ಮಾಡಿಲ್ಲ. ಸಮುನ್ನದ್ಧ ಏನೋ ಬರುವುದಿಲ್ಲ, ಅದರ ದುರಹಂಕಾರ ಮಾತ್ರ ವಿಪರೀತವಾದ ದುರಹಂಕಾರ. ದರಿದ್ರಶ್ಚ ಸ್ವಯಂ ದರಿದ್ರನಾಗಿದ್ದಾನೆ. ಮಹಾಮನಾಹ ನಿಕೃಷ್ಟವಾದ ನೀಚವಾದ ಕರ್ಮಗಳಲ್ಲೇನೇ ಮನಸ್ಸು ಉಳ್ಳವನಾಗಿದ್ದಾನೆ. ಅರ್ಥಾಂಶ್ಚ ಹಿರಿಯರು ಗಳಿಸಿಟ್ಟ ಹಣವನ್ನು ವಿನಾಕಾರಣ ದುಷ್ಕರ್ಮಗಳಲ್ಲಿ ಯಾರು ಪೋಲು ಮಾಡ್ತಾನೆ ಆ ವ್ಯಕ್ತಿ ಮೂಢನೇ, ಅವನು ಬುದ್ಧಿವಂತ ಎಂದು ಅನಿಸಿಕೊಳ್ಳಲಾರ. ಹೀಗೆ 8-10 ಅಧ್ಯಾಯ, ಇದು ಮೊದಲನೇ ಅಧ್ಯಾಯವೇ 150, 160, 130 ಶ್ಲೋಕಗಳ ವಿಸ್ತಾರವಾದ ಅಧ್ಯಾಯವಿದೆ. ಈ ತರಹದ ನಮಗೆ ವೈಯಕ್ತಿಕವಾಗಿ ನಮ್ಮ ನಮ್ಮ ಜೀವನಕ್ಕೆ ಅಪ್ರತಿಮವಾದ ಮಾರ್ಗದರ್ಶಿಯಾಗಿರ್ತಕ್ಕಂಥ ಮಾತುಗಳನ್ನು ವಿದುರ ತಿಳಿಸಿಕೊಡ್ತಾನೆ. ಅದಕ್ಕಾಗಿಯೇ ಶ್ರೀಮನ್ ಮಹಾಭಾರತಕ್ಕೆ ಹೇಳುವುದು ನಮ್ಮ ಜೀವನದ ಕೈಗನ್ನಡಿ ಅಂದ್ರೆ ಶ್ರೀಮನ್ ಮಹಾಭಾರತ. ನಮಗೆ ನನ್ನ ತಪ್ಪುಗಳೇನು, ನನ್ನ ಒಪ್ಪುಗಳೇನು ಯಾರೂ ಅನಲೈಸ್ ಮಾಡಿ ನನ್ನ ಮುಂದೆ ಹೇಳುವುದಿಲ್ಲ. ಹೊಗಳುತ್ತಾರೆ, ಇಲ್ಲದೆ ಇದ್ದಿದ್ದು ಹೊಗಳುತ್ತಾರೆ, ತೆಗಳುತ್ತಾರೆ, ಇಲ್ಲದೆ ಇದ್ದಿದ್ದು ತೆಗಳುತ್ತಾರೆ. ನನ್ನಲ್ಲಿ ಏನು ತಪ್ಪಿದೆ ಆ ತಪ್ಪನ್ನು ನೇರವಾಗಿ ಹೇಳುವುದಿಲ್ಲ, ನನ್ನಲ್ಲಿ ಏನು ಒಪ್ಪಿದೆ ಆ ಒಪ್ಪನ್ನು ನೇರವಾಗಿ ಹೇಳುವುದಿಲ್ಲ. ಇವತ್ತಿನ ಕಾಲ ಹೊಗಳುವುದು ಇಲ್ಲದೇ ಇದ್ದದ್ದು, ತೆಗಳುವುದು ಇಲ್ಲದೇ ಇದ್ದದ್ದೇ. ಈ ತರಹದ ದುರವಸ್ಥೆ ಇವತ್ತು ಇಂದು ಇದೆ. ಹಾಗಾಗಿ ನಾನು ಯಾವ ಅಂಶದೊಳಗೆ ನಾನು ಸರಿ ಇದ್ದೇನೆ, ಯಾವ ಅಂಶದೊಳಗೆ ನಾನು ತಪ್ಪಿದ್ದೇನೆ ಎನ್ನುವುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದಕ್ಕೆ, ನನ್ನಲ್ಲಿ ನಾನು ವಿಚಾರವನ್ನು ಮಾಡಿ ತಿಳಿದುಕೊಳ್ಳುವುದಕ್ಕೆ ಅತ್ಯಂತ ಯೋಗ್ಯವಾದ ಕೈಗನ್ನಡಿ ಅಂತಂದ್ರೆ ಅದು ಶ್ರೀಮನ್ ಮಹಾಭಾರತ.
ಹೋ, ಇಲ್ಲಿ ಇಷ್ಟಿಷ್ಟು ಹೇಳಿದ್ದಾರೆ ಅಂದ ಮೇಲೆ ಈ ಗುಣಗಳು ನನ್ನಲ್ಲಿ ಇವೆಯಾ, ಹಾಗಾದರೆ ನಾನು ಗುಣವಂತ ಹೌದೋ ಅಲ್ಲೋ? ಈ ಪಾಪಗಳು ಈ ದೋಷಗಳು ನನ್ನಲ್ಲಿ ಇವೆಯಾ ಇಲ್ಲವಾ, ಹಾಗಾದರೆ ನಾನು ಎಷ್ಟರ ಮಟ್ಟಿಗೆ ನಿರ್ದುಷ್ಟ? ಎರಡನ್ನೂ ಅನಲೈಸ್ ಮಾಡಿಕೊಂಡು ನನ್ನನ್ನು ನಾನು ಸರಿಯಾಗಿ ತಿಳಿದುಕೊಳ್ಳುವುದಕ್ಕೆ ಅಪ್ರತಿಮವಾದದ್ದು ಏನಿದೆ ಅಂತಂದರೆ ಕೈಗನ್ನಡಿ, ಅದು ಶ್ರೀಮನ್ಮಹಾಭಾರತ. ಮನುಷ್ಯ ತಪ್ಪುಗಳನ್ನು ಮಾಡ್ತಾನೆ, ಇದು ಅತ್ಯಂತ ಸಹಜ, ಇದರಲ್ಲಿ ಎರಡು ಮಾತಿಲ್ಲ, ಎಲ್ಲರೂ ತಪ್ಪು ಮಾಡುವವರೇ. ಬ್ರಹ್ಮದೇವರನ್ನು ಸರಸ್ವತೀ ದೇವಿಯನ್ನು ಬಿಟ್ಟು ಇನ್ನು ಉಳಿದ ಎಲ್ಲ ಜೀವರಾಶಿಗಳು ತಪ್ಪು ಮಾಡುವವರೇ. ಪ್ರತಿಶತ ಹೆಚ್ಚು ಕಡಿಮೆ ಇದೆ, ಒಬ್ಬರಲ್ಲಿ ಒಂದಿರ್ಬೋದು, ಇನ್ನೊಬ್ಬರಲ್ಲಿ ಹತ್ತಿರ್ಬೋದು. ಆದರೆ ತಪ್ಪನ್ನು ಒಪ್ಪಿಕೊಂಡು, ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಮರುಕ್ಷಣದಲ್ಲಿ ಸುಧಾರಿಸಿಕೊಳ್ಳುವವನೇನಿದ್ದಾನಲ್ಲ ಅವನು ಬಹಳ ಮೇಲೆ ಸ್ತರಕ್ಕೆ ಹೋಗ್ತಾನೆ. ಯಾಕೆಂದ್ರೆ ಅವನಿಂದ ರಿಪೀಟ್ ಆಗಿ ತಪ್ಪುಗಳು ಆಗುವುದಿಲ್ಲ. ಯಾರು ತಪ್ಪುಗಳನ್ನು ರಿಪೀಟ್ ಆಗಿ ಮಾಡ್ತಾನೆ, ಸುಧಾರಿಸಿಕೊಳ್ಳದೆ ಒಪ್ಪಿಕೊಳ್ಳದೆ ರಿಪೀಟ್ ಆಗಿ ಯಾರು ತಪ್ಪುಗಳನ್ನು ಮಾಡ್ತಾನೆ ಅವನು ಹತೋಹತಃ, ಅವನು ಮೂಢ. ಹಾಗಾಗಿ ನಮ್ಮ ಜೀವನದೊಳಗೆ ನಾವು ವಿಚಾರವನ್ನು ಮಾಡ್ತಾ ಇರುವಾಗ ನಾವೇನು ತಪ್ಪುಗಳನ್ನು ಮಾಡಿದ್ದೇವೆ, ಅದು ತಪ್ಪುಗಳಾಗಿದ್ದರೆ ಒಪ್ಪಿಕೊಳ್ಳೋಣ. ಒಪ್ಪಿಕೊಂಡು ಆ ತಪ್ಪುಗಳನ್ನು ಮಾಡದೇ ಇರುವುದಕ್ಕೆ ನಾವು ಹೆಜ್ಜೆ ಇಟ್ಟೆವು ಅಂತಾದರೆ ನಾವು ಸಾಧನೆಯ ಮಾರ್ಗದೊಳಗೆ, ತಪ್ಪು ಮಾಡದಿರುವ ಮಾರ್ಗದೊಳಗೆ ಬಹಳ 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 ಮೇಲ್ಸ್ತರಕ್ಕೆ ಹೋಗ್ತೇವೆ. ಇದರಲ್ಲಿ ಎರಡು ಮಾತಿಲ್ಲ. ಇದು ವಿದುರ ಹೇಳುವಂತಹ ಅದ್ಭುತವಾದ ಸಂದೇಶ. ಸ್ವಮರ್ಥಂ ಯಃ ಪರಿತ್ಯಜ್ಯ ಪರಾರ್ಥಂ ಅನುತಿಷ್ಠತೆ ಮಿಥ್ಯಾಚರತಿ ಮಿತ್ರಾರ್ಥೆ ಯಶ್ಚ ಮೂಢಸ್ಸ ಉಚ್ಯತೆ. ಯಾರು ತಾನು ಗಳಿಸಿದ ತನ್ನ ಸ್ವತ್ತಾದ ಹಣವನ್ನು ಪಕ್ಕಕ್ಕೆ ಇಟ್ಟು ಇನ್ನೊಬ್ಬರ ಹಣದ ಮೇಲೆ ಯಾರು ಕಣ್ಣು ಹಾಕ್ತಾನೆ ನೋಡಿ, ಅವನು ಮೂಢನೇ. ಯಾಕೆ ಇದನ್ನು ಧೃತರಾಷ್ಟ್ರನಿಗೆ ಮನವರಿಕೆ ಮಾಡಬೇಕಾಗಿದೆ ವಿದುರನಿಗೆ. ಆದ್ದರಿಂದ ಈ ಎಲ್ಲ ಅಂಶಗಳು ಧೃತರಾಷ್ಟ್ರನಿಗೆ ಮನವರಿಕೆ ಮಾಡಬೇಕಾಗಿದೆ ವಿದುರನಿಗೆ. ಹಾಗಾಗಿ ವಿದುರ ಬಹಳ ಸುಂದರವಾಗಿ ಹೇಳ್ತಾನೆ, ತನ್ನ ಅರ್ಥವನ್ನು ತಾನು, ತನ್ನ ಹಣವನ್ನು ತಾನು ಮುಚ್ಚಿಟ್ಟು, ತನ್ನ ಪದಾರ್ಥಗಳನ್ನು ತಾನು ಮುಚ್ಚಿಟ್ಟು ಇನ್ನೊಬ್ಬರ ಪದಾರ್ಥಗಳ ಮೇಲೆ ಯಾರು ಕಣ್ಣಿಡ್ತಾನೆ ಅವನು ಎಂದಿಗೂ ಮೂಢನೇ, ಅವನು ಬುದ್ಧಿವಂತನಲ್ಲ. ನನ್ನ ಚಾರ್ಜರನ್ನು ನಾನು ಚೀಲದಿಂದ ಹೊರಗೆ ತೆಗೆಯದೇನೆ ಇನ್ನೊಬ್ಬರ ಚಾರ್ಜರನ್ನು ಲಪಟಾಯಿಸಿ ಚಾರ್ಜ್ ಮಾಡ್ತಾನೆ ನೋಡು, ಅವನಿಂದ ಆರಂಭಿಸಿಕೊಂಡು ಅಷ್ಟು ಸಣ್ಣ ಮಟ್ಟದಿಂದ ಆರಂಭಿಸಿಕೊಂಡು ದೊಡ್ಡ ದೊಡ್ಡ ಮಟ್ಟದವರೆಗೂ ಕೂಡ ಇನ್ನೊಬ್ಬರ ಹಣದ ಮೇಲೆ ಕಣ್ಣು ಹಾಕಿದವ ಅವನು ಎಂದಿಗೂ ಬುದ್ಧಿವಂತನಲ್ಲ, ಅವನು ಮೂಢಯೇವ.
ಮಿಥ್ಯಾ ಚರತಿ ಮಿತ್ರಾರ್ಥೆ ಯಶ್ಚ ಮೂಢಸ್ಸ ಉಚ್ಯತೆ. ಯಾರು ತನ್ನ ಗೆಳೆಯರಿಗಾಗಿ ಸುಳ್ಳು ಮಾತನಾಡ್ತಾರೆ, ತನ್ನ ಗೆಳೆಯರಿಗಾಗಿ ಕೆಟ್ಟ ಕರ್ಮಗಳನ್ನು ಮಾಡ್ತಾರೆ, ತಮ್ಮ ಗೆಳೆಯರಿಗೆ ಕೆಟ್ಟ ಕೆಲಸದೊಳಗೆ ಪ್ರೇರಣೆಯನ್ನು ಮಾಡ್ತಾನೆ, ಅವನು ಎಂದಿಗೂ ಮೂಢ, ಮೂಢ ಏವ, ಅವನು ಮೂಢನೇ. ಅಕಾಮಾನ್ ಕಾಮಯತಿಯಃ ಕಾಮಯಾನಾನ್ ಪರಿತ್ಯಜೇತ್ ಬಲವಂತಂಚ ಯೋದ್ವೇಷ್ಟಿ ತಮಾಹುರ್ ಮೂಢಚೇತಸಂ. ಯಾರು ಯಾವ ವಸ್ತುಗಳನ್ನು ಕಾಮನೆ ಮಾಡಬೇಕಾಗಿದೆ, ಅಪೇಕ್ಷೆ ಪಡಬೇಕಾಗಿದೆ, ಅದನ್ನು ಅಪೇಕ್ಷೆ ಪಡದೆ, ಯಾವುದನ್ನು ಅಪೇಕ್ಷೆ ಪಡಬಾರದು ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದೆ ಆ ವಸ್ತುಗಳನ್ನೇ ಅಪೇಕ್ಷೆ ಪಡ್ತಾನೋ ಅವನು ಮೂಢ. ಶಾಸ್ತ್ರದಲ್ಲಿ ವಿಹಿತವಾದ ವ್ರತ ಮಾಡ್ತೇನೆ, ಸದಾಚಾರಿಯಾಗಿ ಇರ್ತೇನೆ, ವಿಹಿತವಾದ ವಸ್ತುಗಳನ್ನು ಸೇವನೆ ಮಾಡ್ತೇನೆ, ಈ ರೀತಿಯಾಗಿ ಶಾಸ್ತ್ರೋಕ್ತವಾದ ಕಾಮನೆಗಳನ್ನು ಯಾರು ಮಾಡ್ತಾನೆ, ಮಾಡುವುದಿಲ್ಲ. ಶಾಸ್ತ್ರ ವಿಹಿತವಾಗದ, ಶಾಸ್ತ್ರದಲ್ಲಿ ನಿಷೇಧಿಸಲ್ಪಟ್ಟ ಹೊರವಸ್ತುಗಳನ್ನು ತಿಂತೇನೆ, ಹೊರ ರೀತಿಯೊಳಗೆ ಅಟಿಟ್ಯೂಡ್ ಇಟ್ಟುಕೊಳ್ಳುತ್ತೇನೆ, ಹೊರ ರೀತಿಯಂತೆ ಜೀವನವನ್ನು ನಡೆಸ್ತೇನೆ ಎಂಬುದಾಗಿ ಯಾರು ಬಯಸ್ತಾನೆ ಅವನು ಸರ್ವಾತ್ಮನಾ ಮೂಢ. ಬೆಳಿಗ್ಗೆ ಎದ್ದು ದೇವರ ಸ್ಮರಣೆ ಮಾಡಬೇಕು, ಬೆಳಿಗ್ಗೆ ಎದ್ದು ಮೊಬೈಲ್ ನೋಡ್ತಾನೆ, ಅವನು ಮೂಢ. ಶುದ್ಧ ರೀತಿಯಿಂದ ಮಡಿಯಿಂದ ಸ್ನಾನವನ್ನು ಮಾಡಬೇಕು, ಅದು ಬಿಟ್ಟು ಟಬ್ಬಿನೊಳಗೆ ಸ್ನಾನ ಮಾಡ್ತಾನೆ, ಅವನು ಮೂಢನೇ. ಎದ್ದು ಶುದ್ಧವಾದ ರೀತಿಯಿಂದ ಶುದ್ಧವಾದ ಸಂಧ್ಯಾವಂದನವನ್ನು ಮಾಡದೇನೆ ಸಿಗಾರ್ ಸೇರ್ತಾನೆ, ಅವನು ಮೂಢನೇ. ದೇವರ ಪೂಜೆಯನ್ನು ಮಾಡದೇನೆ ಪೇಪರ್ ಓದ್ತಾ, ನ್ಯೂಸ್ ನೋಡ್ತಾ, ನಾಯಿಗಳನ್ನು ಹಿಡಿದುಕೊಂಡು ವಾಕಿಂಗ್ ಮಾಡಿಸ್ತಾ ಓಡಾಡ್ತಾನಲ್ಲ, ಮೂಢನೇ. ವಿಹಿತವಾದ ಕರ್ಮಗಳನ್ನು ಮಾಡುವಂಥ ಅಪೇಕ್ಷೆಗಳನ್ನು ಬಿಟ್ಟು ಹಾಕಿ ಅವಿಹಿತವಾದದ್ದನ್ನು ಯಾರು ಬಯಸ್ತಾನೆ ನೋಡಿ, ಅವನು ಜಗತ್ತಿನೊಳಗೆ ಮೂಢನೇ, ಅವನು ಬುದ್ಧಿವಂತ ಎಂದು ಅನಿಸಿಕೊಳ್ಳಲಾರ. ವಿದುರನ ದೃಷ್ಟಿಯೊಳಗೆ, ನಮ್ಮ ದೃಷ್ಟಿಯೊಳಗೆ ನಾವು ಏನಿದ್ದೇವೆ ಇದ್ದೇವೆ, ನಾವು ಬುದ್ಧಿವಂತರೇ ಇದ್ದೇವೆ, ನಾವು ಮೂಢ ಅಂತ ನಾನ್ಯಾಕೆ ಹೇಳಿಕೊಳ್ಳುತ್ತೇನೆ? ನಾನಲ್ಲ, ಯಾರೂ ಹೇಳಿಕೊಳ್ಳೋದಿಲ್ಲ ನನ್ನನ್ನು ನಾನು ದಡ್ಡ ಅಂತೇಳಿ, ನನ್ನನ್ನು ನಾನು ಮೂಢ, ಬುದ್ಧಿ ಇಲ್ಲದೆ ಇದ್ದವನಂತ ಯಾರು ಹೇಳ್ಕೊಳ್ತಾರೆ? ಯಾರೂ ಹೇಳಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ವಿದುರನ ದೃಷ್ಟಿಯೊಳಗೆ ಏನಿದೆ ಅನ್ನೋದನ್ನು ನಾವು ತಿಳಿದುಕೊಳ್ಳುವುದು ಇಷ್ಟೇ. ಹಾಗಾಗಿ ಯಾರೂ ಬೇಸರಿಕೆ ಮಾಡಿಕೊಳ್ಳಬಾರದು. ಏನು ಹಾಗಾದ್ರೆ ನಾನು ಸಂಧ್ಯಾ ವಂದನೆ ಮಾಡುವುದಿಲ್ಲ, ಏನೋ ಮಾಡ್ತೇನೆ, ಹಾಗಾದ್ರೆ ನೀವು ಆಚಾರ ಮೂಢ ಅಂದ್ರು ಅಂಥೇಳಿ ಯಾರು ಯಾವ ಕಾರಣಕ್ಕೂ ಕೂಡ ಬೇಸರಿಕೆ ಮಾಡಿಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಬುದ್ಧಿವಂತರೇ, ನಮ್ಮ ನಮ್ಮ ದೃಷ್ಟಿಯೊಳಗೆ ಪ್ರಚಂಡ ಬುದ್ಧಿವಂತರು ನಾವೆಲ್ಲರೂ. ವಿದುರನ ದೃಷ್ಟಿಯೊಳಗೆ ನಾವು ಮೂಢರಿರ್ಬೋದು, ಅದು ವಿದುರನ ಇಚ್ಛೆ, ವಿದುರನ ಮನಸ್ಸು ಅದು.
ಅವನ ಕಣ್ಣಿನ ದೋಷ ಅನ್ನೋಣ, ಗುಣ ಅನ್ನೋಣ, ಅದನ್ನು ನಾವು ನಮ್ಮನ್ನು ನಾವು ತಿಳಿದುಕೊಳ್ಳೋಣ. ಬಲವಂತಂಚ ಯೋದ್ವೇಷ್ಟಿ ತಮಾಹುರ್ ಮೂಢಚೇತಸಂ. ತಪಸ್ಸಿನೊಳಗೆ, ಜ್ಞಾನದೊಳಗೆ, ದೈಹಿಕ ಬಲದೊಳಗೆ, ಐಶ್ವರ್ಯದೊಳಗೆ, ಯಾವುದೇ ವಿಷಯದೊಳಗೂ ಕೂಡ ನಮಗಿಂತಲೂ ಬಲಾಢ್ಯನೇ ಯಾನಾಗಿದ್ದಾನೆ ಅವನನ್ನು ಯಾರು ದ್ವೇಷ ಮಾಡ್ತಾರೆ ಅವನು ಮೂಢನೇ, ವಿಚಾರವೇ ಇಲ್ಲ. ಇವತ್ತು ನಮ್ಮ ದ್ವೇಷ ಹಾಗೇ ಇರುತ್ತೆ. ಯತಿಗಳನ್ನು, ಗುರುಗಳನ್ನು, ಜ್ಞಾನಿಗಳನ್ನು, ಶ್ರೀಮಂತರನ್ನು, ಐಶ್ವರ್ಯವಂತರನ್ನು, ಗುಣವಂತರನ್ನು ದ್ವೇಷ ಮಾಡುವುದರೊಳಗೇನೆ ನಮ್ಮ ದ್ವೇಷ ಪರ್ಯವಸಿತವಾಗತ್ತೆ. ಆದ್ದರಿಂದಾಗಿ ನಾವು ಮೂಢರೋ ಬುದ್ಧಿವಂತರೋ ಮಹಾಭಾರತದ ದೃಷ್ಟಿಯಲ್ಲಿ ನಮ್ಮನ್ನು ನಾವು ಅನಲೈಸ್ ಮಾಡಿಕೊಳ್ಳಬೇಕಾದದ್ದು ಇದು ಅನಿವಾರ್ಯವಾಗಿದೆ. ಅಮಿತ್ರಂ ಕುರುತೆ ಮಿತ್ರಂ ಮಿತ್ರಂ ದ್ವೇಷ್ಟಿ ಹಿನಸ್ತಿ ಚ ಕರ್ಮಚಾರಭತೆ ದುಷ್ಟಂ ತಮಾಹುರ್ ಮೂಢಚೇತಸಂ. ಅಮಿತ್ರಂ ಕುರುತೆ ಮಿತ್ರಂ, ಯಾರನ್ನು ಗೆಳೆಯನನ್ನಾಗಿ ಮಾಡಿಕೊಳ್ಳಲೇಬಾರದು ಅಂಥವನ ಗೆಳೆಯತನವನ್ನು ಸಂಪಾದಿಸಿಕೊಳ್ಳುವವರು. ಯಾರು ಗೆಳೆಯನಾಗೇ ಇರಬೇಕು ಅವನನ್ನು ದೂರ ಇಡುವುದಲ್ಲದೇನೆ ಅವನನ್ನು ಹಿಂಸೆ ಮಾಡುವುದು ಯಾರು ಮಾಡ್ತಾರೋ ಅವನು ಬುದ್ಧಿವಂತನಲ್ಲ, ಅವನು ಮೂಢಚೇತಸ್, ಅವನು ಮೂಢಚೇತಸ್. ಇವತ್ತು ನಮ್ಮ ಗೆಳೆಯಂದ್ರೆ ಹೇಗಿರಬೇಕು ಎನ್ನುವುದನ್ನು ಚಾಯ್ಸ್ ಮಾಡಿಕೊಳ್ಳುವುದು ಸ್ವಾತಂತ್ರ್ಯ ನಮ್ಮ ಕೈಯಲ್ಲಿ ಇದೆ. ಎಂಥ ಗೆಳೆಯರನ್ನು ಹುಡುಕಬೇಕು ಅನ್ನೋದು. ನಮ್ಮನ್ನು ದಾರಿ ಬಿಡಿಸುವ, ನಮ್ಮನ್ನು ದುಷ್ಟ ದಾರಿಯೊಳಗೆ ಪ್ರೇರೇಪಿಸುವ, ದುಷ್ಪ್ರವೃತ್ತಿಗಳಲ್ಲಿ ನಮ್ಮನ್ನು ಎಳೆದೊಯ್ಯುವ, ದುಃಖದ ಮಡುವಿನೊಳಗೆ ನಮ್ಮನ್ನು ಮುಳುಗಿಸುವಂತಹ ಗೆಳೆಯ ಬೇಕು. ನಮಗೆ ಸಂಧ್ಯಾವಂದನ ಮಾಡು, ದೇವರ ಪೂಜೆ ಮಾಡು, ದೇವಸ್ಥಾನಕ್ಕೆ ಹೋಗಿ ಬರೋಣ, ಪಾಠ ಪ್ರವಚನಕ್ಕೆ ಹೋಗಿ ಬರೋಣ, ಒಂದು ಗಂಟೆಯಾದರೂ ಈ ಕಾರ್ಯಗಳನ್ನು ಸತ್ಕಾರ್ಯಗಳನ್ನು ಮಾಡೋಣ ಎಂಬುದಾಗಿ ಪ್ರೇರಣೆಯನ್ನು ಮಾಡುವ ಗೆಳೆಯನು ಬೇಕು. ಈ ಗೆಳೆಯ ನಮಗೆ ಹತ್ತಿರನಾಗಿದ್ದಾನೆಯೋ, ಈ ಗೆಳೆಯ ನಮಗೆ ಹತ್ತಿರನಾಗಿದ್ದಾನೆಯೋ, ಇದನ್ನು ನಾವು ವಿಚಾರವನ್ನು ಮಾಡಬೇಕಾದ್ದು ಇವತ್ತು ಅತ್ಯಂತ ಅನಿವಾರ್ಯವಾದಂತಹ ಕಾರ್ಯವಾಗಿದೆ. ಸಾಮಾನ್ಯವಾಗಿ ನಾವೇನ್ ಮಾಡ್ತೇವೆ ಅಂತಂದ್ರೆ, ನನ್ನ ಮನಸ್ಸು ಅಧರ್ಮದೊಳಗೆ, ಆ ಅಧರ್ಮವನ್ನು ಯಾರು ಪ್ರೇರಣೆ ಮಾಡ್ತಾರೆ, ಆ ಅಧರ್ಮದೊಳಗೆ ಯಾರು ಪ್ರೇರೇಪಣೆ ಮಾಡ್ತಾರೆ, ಅಧರ್ಮದೊಳಗೆ ಯಾರು ನನ್ನನ್ನು ಎಳೆದೊಯ್ತಾರೆ, ಅಂತಹ ಅಯೋಗ್ಯರಾದವರ ಗೆಳೆತನವೇ ನನಗೆ ಹೆಚ್ಚಾಗತ್ತೆ. ಯಾರು ಸಂಧ್ಯಾವಂದನ ಮಾಡೋಣ, ದೇವರ ಪೂಜೆ ಮಾಡೋಣ ಅಂತೇಳಿ ನಮ್ಮನ್ನು ಎಳೆದುಕೊಂಡು ಹೋಗ್ತಾರೆ, ಅವನನ್ನು ದೂರ ಮಾಡ್ತೇವೆ. ಏನೋ ಅಖಂಡ ಮಾಡಿ ಉಟ್ಕೊಂಡು ಕೂತಿರ್ತಾನೆ ನೋಡ್ಗ, ಸಂಧ್ಯಾವಂದನಕ್ಕೆ ಎದ್ದವನು, ಎದ್ದ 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 ನೋಡಿ, ಈಗ 2 ನಿಮಿಷದಾಗ ಮಡಿ ಉಟ್ಕೊಂಡು ಬರ್ತಾನೆ ನೋಡಿ ಸಂಧ್ಯಾವಂದನಕ್ಕೆ ಅಂತ ಹೇಳಿ ಅವನನ್ನು ಹೀಯಾಳಿಸಿ ನಕ್ಕ ನಗಾಟೆ ಮಾಡಿ ನಗಚಾವಟಿ ಮಾಡಿ ಅವನನ್ನು ಹಿಂಸೆ ಮಾಡುವುದೇನಿದೆ, ಇದು ಬುದ್ಧಿವಂತರ ಲಕ್ಷಣವಲ್ಲ, ಇದು ತತ್ವಜ್ಞಾನಿಗಳ ಲಕ್ಷಣ ಸರ್ವಥಾ ಆಗಲಿಕ್ಕೆ ಸಾಧ್ಯವಿಲ್ಲ.
ಅಷ್ಟೇ ಅಲ್ಲದೇನೆ ದುಷ್ಟಕರ್ಮಮಾಚರತಿ, ಯಾರು ದುಷ್ಟವಾದ ಕರ್ಮಗಳನ್ನು ಆರಂಭಿಸ್ತಾನೆ, ದುಷ್ಟಕರ್ಮಗಳನ್ನು ಮಾಡುವುದು ಬೇಕಾಗಿಲ್ಲ, ದುಷ್ಟಕರ್ಮಗಳನ್ನು ಯಾರು ಆರಂಭ ಮಾಡುತ್ತಾನೆ ಅವನು ದುಷ್ಟಚೇತಸ್, ಮೂಢಚೇತಸ್, ಅವನು ಬುದ್ಧಿವಂತ ಎಂದಾಗಲಾರ. ಚಿರಂ ಕರೋತಿ ಕ್ಷಿಪ್ರಾರ್ಥೆ ಸಂಸಾರಯತಿ ಕೃತ್ಯಾನಿ ಸರ್ವತ್ರ ವಿಚಿಕಿತ್ಸತೆ ಚಿರಂ ಕರೋತಿ ಕ್ಷಿಪ್ರಾರ್ಥೆ ಸಮೂಢೋ ಭರತರ್ಷಭ. ಮಾಡಬೇಕಾದ ಕರ್ಮಗಳಲ್ಲಿ ಸಂಸಾರಯತಿ, ಅಲ್ಲಿಂದಿಲ್ಲಿ ಇಲ್ಲಿಂದಿಲ್ಲಿ ಇಲ್ಲಿಂದಿಲ್ಲಿ ಓಡಾಡ್ತಾನೆ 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 ಓಡಾಡ್ತಾನೆ, ದೇವರ ಪೂಜೆಗಿಂತಲೂ ಹೆಚ್ಚು ಓಡಾಟದೊಳಗೇನೆ ಪರ್ಯವಸಿತವಾಗಿರುತ್ತದೆ. ಅತ್ಯಂತ ಶೀಘ್ರದೊಳಗೆ ಮಾಡಬೇಕಾದ ಕೆಲಸವನ್ನು ತಡ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ, ವಿಪರೀತ ತಡ ಮಾಡ್ತಾನೆ. ಅವನು ಮೂಢ. ಸರ್ವತ್ರ ವಿಚಿಕಿತ್ಸತೆ, ಯಾರು ಏನು ಹಿತವನ್ನು ಹೇಳಿದರೂ ಕೂಡ ಅಲ್ಲಿ ಸಂಶಯ ಪಡ್ತಾನೆ. ಊಟ ಮಾಡು ಅಂತಂದ್ರೆ ಇವ್ರು ನನಗೆ ಯಾಕೆ ಊಟಕ್ಕೆ ಕರೆದ್ರು, ನೀರು ಕುಡಿಯೋ ಅಂತಂದ್ರೆ ಎಂದಿಲ್ಲದ ಪ್ರೀತಿ ನೀರು ಕೊಡೋದ್ರೊಳಗೆ ಬಂದಿದೆ ಅಂತಂದ್ರೆ ಈ ನೀರಿನೊಳಗೆ ಏನಾದರೂ ಬೆರೆಸಿದ್ದಾನೋ ಏನು. ಹೀಗೆ ಪ್ರತಿಯೊಂದರೊಳಗೂ ಯಾರು ಸಂಶಯ ಪಡ್ತಾನೆ ಅವನು ಮೂಢ, ಮೂಢ ಏವ, ಅವನು ಮೂಢನೇ. ಕೊನೆಗೆ ಒಂದು ಮಾತನ್ನು, ಇವತ್ತಿನ ಒಂದು ಮಾತನ್ನು ತಿಳಿಯೋಣ. ಶ್ರಾದ್ದಂ ಪಿತೃಭ್ಯೋ ನ ದದಾತಿ. ಪಿತೃಶ್ರಾದ್ದವನ್ನು ವರ್ಷಕ್ಕೆ ಒಂದು ಬಾರಿ, ಪಕ್ಷಮಾಸದಲ್ಲಿ ಒಂದು ಬಾರಿ, ಎರಡು ಬಾರಿ, ಪ್ರತಿನಿತ್ಯ ಬ್ರಹ್ಮಯಜ್ಞಾಂಗ ಪಿತೃತರ್ಪಣವನ್ನು ಯಾರು ಕೊಡುವುದಿಲ್ಲ ಅವನು ಮೂಢನೇ, ಅವನು ಮೂಢನೇ, ಇದರಲ್ಲಿ ವಿಚಾರವಿಲ್ಲ. ಪ್ರತಿನಿತ್ಯದೊಳಗೂ ದೇವತಾರ್ಚನೆ ಯಾರು ಮಾಡುವುದಿಲ್ಲ ಅವನು ಬುದ್ಧಿಹೀನನೇ, ಅವನು ತತ್ವಜ್ಞಾನಿ ಅಂತ ಅನಿಸಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಮಹಾಭಾರತ ಕೇಳುವ ನಾವ್ಯಾರೂ ಕೂಡ ಬ್ರಹ್ಮಯಜ್ಞ 5 ನಿಮಿಷದಲ್ಲಿ ಮುಗಿಯತ್ತೆ, ಒಂದು 15 ನಿಮಿಷದ ದೇವರ ಪೂಜೆ ನಾವು ತಪ್ಪಿಸೋದು ಬೇಡವೇ ಬೇಡ. ಸುಹೃನ್ಮಿತ್ರಂ ನ ಲಭತೆ, ಒಳ್ಳೆಯ ಧರ್ಮದೊಳಗೆ ಪ್ರೇರೇಪಿಸುವ ನನ್ನ ಅಲ್ಟಿಮೇಟ್ ಹಿತೈಷಿಯಾದ ಗೆಳೆಯಂದರನ್ನು ಯಾರು ಸಂಪಾದಿಸಿಕೊಳ್ಳುವುದಿಲ್ಲ, ಸಹ ಮೂಢ ಏವ, ಅವನು ಮೂಢನೇ. ಆದ್ದರಿಂದಾಗಿ ಪ್ರತಿನಿತ್ಯ ಪಿತೃಕಾರ್ಯ ನಮ್ಮ ಮನೆಯಲ್ಲಿ ಆಗಬೇಕು. ಅಂತೆಯೇ ಸಂಧ್ಯಾವಂದನ ಮಾಡ್ತಾ ಇರುವಾಗ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ ಎಂಬುದಾಗಿ ಹೇಳಿ ಸಂಧ್ಯಾವಂದನ ಮುಗಿಸ್ತೇವೆ.
ಪಿತೃಕಾರ್ಯ ತಂದೆ ಯಾರಿಗೆ ಬದುಕಿದ್ದಾನೆ ಸಂಧ್ಯಾವಂದನದೊಳಗೆ, ಸಂಧ್ಯಾವಂದನ ನಂತರ ಪಿತೃಗಳಿಗೆ ನಮಸ್ಕಾರ ಮಾಡುವುದು, ಬ್ರಹ್ಮಯಜ್ಞಾಂಗ ತರ್ಪಣ ಕೊಡುವುದು. ಯಾರಿಗೆ ತಂದೆ ಇಲ್ಲ ಅವರು ನಿತ್ಯದೊಳಗೂ ಬ್ರಹ್ಮಯಜ್ಞಾಂಗ ಪಿತೃತರ್ಪಣವನ್ನು ಕೊಡುವುದು. ವರ್ಷಕ್ಕೆ ಕನಿಷ್ಠ 2 ಬಾರಿ 3 ಬಾರಿ ಇಟ್ಟುಕೊಳ್ಳೋಣ. ಒಂದು ಬಾರಿ ವಾರ್ಷಿಕ ಶ್ರಾದ್ದ, ಎರಡನೇ ಬಾರಿ ಪಕ್ಷ ಶ್ರಾದ್ದ, ಮೂರನೇ ಬಾರಿ ಒಂದು ಕಡೆಗೆ ಆದರೂ ತೀರ್ಥಕ್ಕೆ ಹೋಗಿ ತೀರ್ಥ ಶ್ರಾದ್ದ. ಈ 3 ಶ್ರಾದ್ದಗಳು ವರ್ಷಕ್ಕೆ ಪಿತೃ ನಿಮಿತ್ತಕವಾಗಿ ಮಾಡಲೇಬೇಕು. ಆಮೇಲೆ ವಾರ್ಷಿಕ ಶ್ರಾದ್ದ, ಪಕ್ಷ ಶ್ರಾದ್ದ ಮನೆಯಲ್ಲೇ ಆಗಬೇಕು. ನಾಳೆ ಪಕ್ಷಮಾಸ ಬಂತು, ಪ್ರಾರಂಭವಾಗೋದಿದೆ ಇನ್ನು 10 ದಿನಗಳಿಗೆ. ಪಕ್ಷಶ್ರಾದ್ದವನ್ನು ನಾವೆಲ್ಲರೂ ಮಾಡುವವರಿದ್ದೇವೆ. ಏನು ಪ್ರಾಣ ಹೋಗಲಿ, ನಮ್ಮ ಹತ್ರ ದೇವರ ಐಶ್ವರ್ಯ ಕೊಟ್ಟಿದ್ದಾನೆ, ಮನೆ ಕೊಟ್ಟಿದ್ದಾನೆ, ಸಿರಿವಂತಿಕೆ ಕೊಟ್ಟಿದ್ದಾನೆ, ಗಟ್ಟಿಯಾದ ಮನಸ್ಸು ಮಾಡೋಣ, ಮನೆಯಲ್ಲೇ ಶ್ರಾದ್ದ ಮಾಡೋಣ, ಹಠ ಹಿಡಿದು ಮನೆಯಲ್ಲಿ ಶ್ರಾದ್ದವನ್ನು ಮಾಡೋಣ. ನನಗೆ ಹಿತ, ನನ್ನ ಕುಟುಂಬಕ್ಕೆ ಹಿತ, ನಮ್ಮ ಮನೆಗೆ ಹಿತ. ಎಂದಿಗೂ ಕೂಡ 10 ನಿಮಿಷದ ದೇವರ ಪೂಜೆಯನ್ನು ತಪ್ಪಿಸುವುದು ಬೇಡ. ಈ 3 ಅಂಶಗಳನ್ನಾದರೂ ನಮ್ಮಲ್ಲಿ ನಾವು ರೂಢಿಸಿಕೊಂಡೆವು ಅಂತಾದರೆ ನಾವು ನಮ್ಮನ್ನು ಮಹಾಭಾರತ ಬುದ್ಧಿವಂತರ ಗುಂಪಿನಲ್ಲಿ ಸೇರಿಸತ್ತೆ ಹೊರತು ಮೂಢರ ಗುಂಪಿನೊಳಗೆ ನಮ್ಮನ್ನು ಸೇರಿಸುವುದಿಲ್ಲ. ಆದ್ದರಿಂದಾಗಿ ಹೇ ಭಗವಾನ್ ಶ್ರೀಕೃಷ್ಣ, ವೇದವ್ಯಾಸ, ಇಲ್ಲಿ ಬರುವ ಮಹಾಭಾರತದಲ್ಲಿ ಬರುವ ಋಷಿ ಮುನಿಗಳು, ಜ್ಞಾನಿಗಳು, ಪಿತೃಗಳು, ದೇವತೆಗಳು, ಗಂಧರ್ವರು ಎಲ್ಲರಲ್ಲೂ ಅನನ್ಯಗತಿಕವಾಗಿ ಪ್ರಾರ್ಥನೆ ಮಾಡುವುದೇನು ಅಂತಂದರೆ, ದೈನಂದಿನವಾಗಿ ದೇವರ ಪೂಜೆಯಾಗಬೇಕು, ದೈನಂದಿನವಾಗಿ ತಪ್ಪದೆ ಪಿತೃಕಾರ್ಯವಾಗಬೇಕು. ಆ ತರಹದ ಸೌಭಾಗ್ಯವನ್ನು ಕೊಟ್ಟು ನಮ್ಮನ್ನು ಹರಿಸಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ 4 ಮಾತುಗಳು ಮುಕ್ತಾಯ ಮಾಡ್ತೇನೆ. ವಿದುರ ನೀತಿ ಇನ್ನೂ ಹೆಚ್ಚಾಗಿದೆ, ಅದ್ಭುತವಾಗಿದೆ. ನಾಳೆಯಿಂದ ಕೇಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.